ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಗುರು ಸಂಕ್ರಮಣ. ಮೇಷರಾಶಿಯವರಿಗೆ ಸೋಮಾರಿತನ ಹೆಚ್ಚಾಗತ್ತೆ. ಮಿಥುನ ರಾಶಿಯ ವಿವಾಹಿತರಿಗೆ ವೈವಾಹಿಕ ಸಮಸ್ಯೆಗಳು ಬಗೆಹರಿಯತ್ತೆ. ನೋಡಿ, ಮಾರ್ಚಲ್ಲಿ ಶನಿ ಸಂಕ್ರಮಣದ ಜೊತೆ ಮೇನಲ್ಲಿ ಗುರುವು ರಾಶಿ ಬದಲಾವಣೆ ಮಾಡ್ತಾನೆ. ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ವೃಷಭ ರಾಶಿಯಿಂದ ಮಿಥುನ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಈ ಸಮಯದಲ್ಲಿ ಮೇಷ, ವೃಷಭ, ಮಿಥುನ ರಾಶಿಯವರಿಗೆ ಯಾವ ರೀತಿಯ ಫಲವನ್ನ ಕೊಡ್ತಾನೆ ಗುರು? ನೋಡಿ, ಗುರುಗ್ರಹವನ್ನ ಬೃಹಸ್ಪತಿ ಅಥವಾ ದೇವಗುರು ಅಂತ ಕರೆಯಲಾಗತ್ತೆ. ಅತ್ಯಂತ ಅನುಕೂಲಕರ ಗ್ರಹ ಜ್ಯೋತಿಷ್ಯದಲ್ಲಿ ಗುರುಗ್ರಹ. ನೋಡಿ, ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಡೇಟನ್ನ ಮೆನ್ಷನ್ ಮಾಡ್ಕೊಳ್ಳಿ, ಬರ್ದಿಟ್ಕೊಳ್ಳಿ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವೃಷಭ ರಾಶಿಯಿಂದ ಬುಧದ ಆಳ್ವಿಕೆ ಮಿಥುನ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ನೋಡಿ, ಶನಿಯ ನಂತರ ಬಹಳ ನಿಧಾನವಾಗಿ ಚಲಿಸುವಂತಹ ಎರಡನೇ ಗ್ರಹ ಗುರುಗ್ರಹ. ಗುರುವನ್ನ ದೇವತೆಗಳ ಗುರು ಅಂತ ಕರೆಯಲಾಗತ್ತೆ. ಉದ್ಯೋಗ, ಮದುವೆ, ಮಕ್ಕಳು, ಸಂತೋಷ, ಮನೆ, ಸಂಪತ್ತು, ಸಮೃದ್ಧಿ, ಸಂತೋಷದ ದಾಂಪತ್ಯ, ಸಾಮಾಜಿಕ ಗೌರವವನ್ನ ಒಳಗೊಂಡ ಜೀವನದಲ್ಲಿ ಎಲ್ಲಾ ಗುರಿಯನ್ನ ಸಾಧಿಸಬೇಕು ಅಂತ ಹೇಳಿದ್ರೆ ನೀವು ಗುರುವಿನ ಸಂಪೂರ್ಣ ಆಶೀರ್ವಾದವನ್ನ ಪಡಿಲೇಬೇಕು. ಹಾಗಾದ್ರೆ ಗುರು ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಮಿಥುನ ರಾಶಿಯಲ್ಲಿ ಸಾಕ್ತಾನೆ. ಹಾಗಾಗಿ ಈ ಮೂರು ರಾಶಿ ಮೇಷ, ವೃಷಭ, ಮಿಥುನ ರಾಶಿಯವರಿಗೆ ಹೇಗಿದೆ ಗುರು ಸಂಕ್ರಮಣದ ಫಲ ನೋಡ್ತಾ ಹೋಗೋಣ. ಮೇಷರಾಶಿ ನೋಡಿ, ಗುರುವು ಮೇಷರಾಶಿಯ ಅದೃಷ್ಟದ ಅಧಿಪತಿ. ನೋಡಿ, ಒಂಬತ್ತು ಮತ್ತು ಹನ್ನೆರಡನೇ ಮನೆಯನ್ನ ಕ್ರಮವಾಗಿ ಆಕ್ರಮಿಸಿಕೊಂಡಿದ್ದಾನೆ. ಎರಡು ಸಾವಿರದ ಇಪ್ಪತ್ತೈದು ಮೇನಲ್ಲಿ ಮಿಥುನ ರಾಶಿಯಲ್ಲಿ ಗುರುವಿನ ಸಂಚಾರ ಮೂರನೇ ಮನೆಗೆ ಪ್ರವೇಶ ಆಗತ್ತೆ. ಮೇಷರಾಶಿಯವರಿಗೆ ಸೋಮಾರಿತನ ಹೆಚ್ಚಾಗತ್ತೆ. ಕೆಲಸವನ್ನ ಮುಂದೂಡ್ತಲೇ ಇರ್ತೀರಾ. ಪರಿಣಾಮ ಉದ್ಯೋಗ, ವೈಯಕ್ತಿಕ ಜೀವನದಲ್ಲಿ ಒಂದಷ್ಟು ಅಡೆತಡೆಗಳನ್ನ ಎದುರಿಸಬೇಕಾಗತ್ತೆ. ಆದ್ದರಿಂದ ಸೋಮಾರಿತನವನ್ನ ಬಿಟ್ಟು ಮೇಷರಾಶಿಯವರು ಕೆಲಸ ಮಾಡಬೇಕಾಗತ್ತೆ. ಧಾರ್ಮಿಕ ವಿಚಾರಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗ್ತೀರಾ. ದೇವಸ್ಥಾನಗಳಿಗೆ ಭೇಟಿ ಕೊಡ್ತೀರಾ. ಮೇಷರಾಶಿಯವರು ಹಲವಾರು ಧಾರ್ಮಿಕ ಪ್ರವಾಸಗಳನ್ನ ಕೈಗೊಳ್ತೀರಾ. ಒಡಹುಟ್ಟಿದವರ ಬೆಂಬಲ ಸಿಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ. ಏಳು, ಒಂಬತ್ತು, ಹನ್ನೊಂದನೇ ಮನೆಗಳ ಮೇಲೆ ಗುರುವಿನ ಅಂಶ. ವ್ಯಾಪಾರ ಅಭಿವೃದ್ಧಿ, ವೈವಾಹಿಕ ಪ್ರೀತಿ, ಪರಸ್ಪರ ಸಂಬಂಧದ ಸಮಸ್ಯೆಗಳಿದ್ರೆ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗತ್ತೆ. ವ್ಯಾಪಾರ ವಿಸ್ತರಣೆಯಾಗತ್ತೆ. ಗಮನಾರ್ಹ ಲಾಭ ಆಗತ್ತೆ. ಸಾಮಾಜಿಕ ವಲಯ ಬೆಳೆಯುತ್ತೆ. ಒಡಹುಟ್ಟಿದವರಿಗೊಂದಿನ ಸಂಬಂಧ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಅವರ ಸಪೋರ್ಟ್ ಸಿಗತ್ತೆ. ಸಹೋದ್ಯೋಗಿಗಳೊಂದಿಗಿನ ಕಿರಿಕಿರಿ ಹೆಚ್ಚಾಗಬಹುದು, ಹುಷಾರಾಗಿರಿ. ಡಿಸೆಂಬರ್ನಲ್ಲಿ ಗುರು ಮೂರನೇ ಮನೆಯಲ್ಲಿ ಹಿಮ್ಮುಖ ಚಲನೆ ಆರಂಭ ಆದಾಗ ಒಡಹುಟ್ಟಿದವರೊಂದಿಗೆ ಸ್ವಲ್ಪ ಮಟ್ಟಿಗೆ ಸಂಬಂಧ ಹದಗೆಡಬಹುದು, ಹುಷಾರಾಗಿರಿ. ಮೇಷರಾಶಿಯವರು ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬೇಕು? ಗುರುವಾರ ತೋರು ಬೆರಳಿಗೆ ಉತ್ತಮ ಗುಣಮಟ್ಟದ ಹಳದಿ ನೀಲಮಣಿ ಅಥವಾ ಚಿನ್ನದ ರತ್ನವನ್ನ ಧರಿಸ್ತಾ ಬನ್ನಿ. ಖಂಡಿತ ಧರಿಸಿ, ಒಳ್ಳೆಯದಾಗತ್ತೆ. ಗುರುವಾರ ನಿಮ್ಮ ತೋರು ಬೆರಳಿಗೆ ಯೆಲ್ಲೋ ಸಫೈರ್ ಅಂದರೆ ಹಳದಿ ನೀಲಮಣಿ ಚಿನ್ನದ ರತ್ನದಲ್ಲಿ ಧರಿಸಿ, ಚಿನ್ನದ ಉಂಗುರ ಚಿನ್ನದಲ್ಲಿ ಧರಿಸಿ ಅಥವಾ ಬೆಳ್ಳಿಯಲ್ಲಿ ಧರಿಸಿ, ಅದು ಗುರುವಾರನೇ ಧರಿಸ್ಕೊಳ್ಳಿ, ಬಹಳಷ್ಟು ಒಳ್ಳೆಯದಾಗತ್ತೆ. ವೃಷಭ ರಾಶಿ ನೋಡಿ, ಮಿಥುನ ರಾಶಿಯಲ್ಲಿ ಗುರು ಸಂಕ್ರಮಣ. ಗುರುವು ನಿಮ್ಮ ರಾಶಿ ಚಕ್ರದ ಎರಡನೇ ಮನೆಗೆ ಪ್ರವೇಶ. ವೃಷಭ ರಾಶಿಯವರಿಗೆ ಗುರುವಿನ ಸಂಚಾರದ ಪರಿಣಾಮ ಮಾತುಗಳು ತೀವ್ರವಾಗತ್ತೆ. ನೀವು ಹೇಳೋದನ್ನ ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ವೃಷಭ ರಾಶಿಯವರು ಮಾತನಾಡೋದಕ್ಕಿಂತ ಮುಂಚೆ ಎಚ್ಚರ ವಹಿಸಿ. ಜನರು ನಿಮ್ಮ ಸಲಹೆಯನ್ನ ಕೊಡ್ತಾರೆ. ಕುಟುಂಬ ಜೀವನದಲ್ಲಿ ನಿಮ್ಮ ಸಲಹೆಗಳನ್ನ ಜನರು ಕೇಳ್ತಾರೆ. ಕುಟುಂಬ ಜೀವನದಲ್ಲಿ ಸಂತೋಷ, ಸಂತೃಪ್ತಿ ಇರುತ್ತೆ. ಗುರುವಿಂದ ಇದೆಲ್ಲವೂ ಕೂಡ ಸಾಧ್ಯ. ಆದರೂ ಕೂಡ ವೃಷಭ ರಾಶಿಯವರಿಗೆ ಹಣ ಉಳಿಸೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ. ಪೂರ್ವಜರ ವ್ಯವಹಾರದಲ್ಲಿ ಅಭಿವೃದ್ಧಿ, ಕುಟುಂಬದೊಂದಿಗೆ ವ್ಯಾಪಾರ ಮಾಡಿದ್ರೆ ಗಮನಾರ್ಹ ಬೆಳವಣಿಗೆ, ಉದ್ಯೋಗದಲ್ಲಿ ಹೆಚ್ಚು ಹಣವನ್ನು ಗಳಿಸುವ ಅವಕಾಶ, ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡ್ಕೋತೀರಾ, ಬಂಧುಗಳೊಂದಿಗೆ ಸಂಬಂಧ ಸುಧಾರಿಸುತ್ತೆ. ನೋಡಿ, ಅಕ್ಟೋಬರಲ್ಲಿ ಕರ್ಕಾಟಕ ರಾಶಿಯಲ್ಲಿ ಗುರುವಿನ ಸಂಚಾರ, ಮೂರನೇ ಮನೆ ಮೇಲೆ ಪರಿಣಾಮ, ಧಾರ್ಮಿಕ ಪ್ರಯಾಣಗಳಿಗೆ ಅವಕಾಶ, ಕುಟುಂಬ ಸದಸ್ಯರ ಬೆಂಬಲ. ಡಿಸೆಂಬರ್ ನಾಲ್ಕು ಗುರು ಹಿಮ್ಮುಖ ಚಲನೆ, ಮಿಥುನ ರಾಶಿಗೆ ಪ್ರವೇಶ, ಮಾತಿನಿಂದ ಒಂದಷ್ಟು ಸಮಸ್ಯೆಗಳು, ಕೆಲಸದಲ್ಲಿ ಒಂದಷ್ಟು ವೈಫಲ್ಯ, ಕುಟುಂಬದ ಅಸಮತೋಲನ, ಸಂಪತ್ತನ್ನು ಸಂಗ್ರಹಿಸುವಲ್ಲಿ ತೊಂದರೆ. ಏನ್ ಪರಿಹಾರ ಮಾಡ್ಕೋಬೇಕು? ಬಹಳ ಸಿಂಪಲ್ಲು. ವೃಷಭ ರಾಶಿಯವರು ಈ ಪರಿಹಾರ ಮಾಡ್ಕೊಂಡು ಬಿಡಿ, ಖಂಡಿತ ಒಳ್ಳೇದಾಗತ್ತೆ. ಪ್ರತಿ ಗುರುವಾರ ಅರಳಿ ಮರಕ್ಕೆ ಏನೂ ಇಲ್ಲ, ನೀರನ್ನ ಅರ್ಪಿಸ್ತಾ ಬನ್ನಿ. ಅರಳಿ ಮರಕ್ಕೆ ಜಸ್ಟ್ ನೀರನ್ನ ಹಾಕಿ ಪ್ರಾರ್ಥನೆ ಮಾಡೋದು ಅಷ್ಟೇ, ಅದೇ ನಿಮಗೆ ದೊಡ್ಡ ಮಟ್ಟದಲ್ಲಿ ಫಲ ಕೊಡುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಗುರುವಿನ ಸಂಕ್ರಮಣ ವಿಶೇಷ ಪ್ರಭಾವ ಅಲ್ವಾ? ನೀವು ಸ್ವಂತ ರಾಶಿಯಲ್ಲಿ ಸಂಭವಿಸ್ತಾ ಇದೆ ಗುರುವಿನ ಸಂಚಾರ. ಐದು ಏಳು ಒಂಬತ್ತನೇ ಮನೆಯ ಮೇಲೆ ಬೀಳುತ್ತೆ. ಮಕ್ಕಳ ಬಗ್ಗೆ ಸಂತೋಷದ ಸುದ್ದಿ. ಮಗುವನ್ನ ಹೊಂದೋದಕ್ಕೆ ಬಯಸಿದ್ರೆ ಖಂಡಿತ ಆಸೆ ಈಡೇರುತ್ತೆ, ಸಂತಾನ ಫಲ. ಶೈಕ್ಷಣಿಕ ಅಧ್ಯಯನದಲ್ಲಿ ಮಕ್ಕಳು ಯಶಸ್ವಿ. ಅವಿವಾಹಿತರಿಗೆ ಮದುವೆಯ ಆಫರು, ವಿವಾಹಿತರಿಗೆ ವೈವಾಹಿಕ ಸಮಸ್ಯೆಗಳಿದ್ರೆ ನಿವಾರಣೆ, ಪರಸ್ಪರ ಸಾಮರಸ್ಯ, ಸಮಾಜದ ಪ್ರಭಾವಿ ಗೌರವಾನ್ವಿತ ವ್ಯಕ್ತಿಗಳನ್ನ ಭೇಟಿಯಾಗ್ತೀರಾ. ಆರ್ಥಿಕ ಗಳಿಕೆ, ಸಾಮಾಜಿಕ ಪ್ರಗತಿ ಹೆಚ್ಚಾಗತ್ತೆ. ಕೆಲಸದಲ್ಲಿ ಹೆಚ್ಚಿನ ಯಶಸ್ಸನ್ನ ಸಾಧಿಸ್ತೀರಾ. ಹಣಕಾಸಿನ ಸಮಸ್ಯೆಗಳಿದ್ರೆ ನಿವಾರಣೆಯಾಗತ್ತೆ. ಡಿಸೆಂಬರ್ನಲ್ಲಿ ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿ ಗುರುವಿನ ಹಿಮ್ಮುಖ ಚಲನೆ, ಆರೋಗ್ಯದಲ್ಲಿ ಒಂದಷ್ಟು ಸಮಸ್ಯೆಗಳು, ಜೊತೆಗೆ ಮದುವೆಗೆ ಸಂಬಂಧಪಟ್ಟಂತೆ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಾಗತ್ತೆ. ಹಾಗಾದ್ರೆ ಮಿಥುನ ರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು ಸಮಸ್ಯೆಗೆ? ಗುರುವನ್ನ ಯಾವ ರೀತಿ ಚೆನ್ನಾಗಿಟ್ಕೋಬೇಕು? ಗುರುವಾರ ನೀವು ದೇವಸ್ಥಾನಕ್ಕೆ ಬೇಳೆಕಾಳುಗಳನ್ನ ದಾನ ಮಾಡಿ, ಖಂಡಿತ ಶುಭ ಫಲ. ಯಾವುದೇ ದೇವಸ್ಥಾನಕ್ಕೆ ಹೋಗಿ, ಗುರುವಾರನೇ ಹೋಗಿ ಬೇಳೆಕಾಳುಗಳನ್ನು ದೇವಸ್ಥಾನಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ, ಐದು ಕೆ ಜಿ, ನೂರು ಕೆ ಜಿ, ಸಾವಿರ ಕೆ ಜಿ ನಿಮ್ಮ ಶಕ್ತಿಯ ಅನುಸಾರ ದೇವಸ್ಥಾನಕ್ಕೆ ಬೇಳೆಕಾಳುಗಳನ್ನು ದಾನ ಮಾಡ್ತಾ ಬನ್ನಿ. ಖಂಡಿತ ಶುಭ ಫಲವನ್ನು ಗಮನಿಸ್ತೀರಾ. ಇದಿಷ್ಟು ಗುರು ಸಂಕ್ರಮಣದ ಫಲ ಈ ಮೂರೂ ರಾಶಿಯವರಿಗೆ. ಮೇಷ, ಯಾವ್ಯಾವ ರಾಶಿಗಳು ಹೇಳಿದೆ ನಾನು? ಮೇಷರಾಶಿ, ಮಿಥುನ ರಾಶಿ, ವೃಷಭ ರಾಶಿಯವರಿಗೆ. ಮತ್ತಷ್ಟು ಮಾಹಿತಿ, ನಿಮ್ಮ ಯಾವುದೇ ಸಮಸ್ಯೆಗಳು ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಧನ್ಯವಾದ, ನಮಸ್ಕಾರ.